ನನ್ನ ಹೆಸರು ಪ್ರಮೋದ್. ನನಗೆ ಬಾಲ್ಯದ ದಿನಗಳು ನೆನಪಿಗೆ ಬರುತ್ತಿದ್ದವು. ನನಗೆ ತಂದೆ ತಾಯಿ ಇರಲಿಲ್ಲ. ನಾನು ಚಿಕ್ಕವನಿದ್ದಾಗ ಅವರು ಸಾಂಕ್ರಾಮಿಕ ರೋಗಕ್ಕೆ ಬಲಿಯಾಗಿದ್ದರು. ನಾನು ನನ್ನ ಅಜ್ಜಿಯೊಂದಿಗೆ ಬೆಳೆಯುತ್ತಿದ್ದೆ. ಮತ್ತು ಅಜ್ಜಿಗೆ ಒಬ್ಬರು ಸ್ನೇಹಿತೆ ಇದ್ದರು. ಅವರು ನಾವಿದ್ದ ಊರಿನಿಂದ ತುಂಬ ದೂರದ ಊರಿನಲ್ಲಿ ಇದ್ದರು. ಅಜ್ಜಿಗೆ ಊರಿನಲ್ಲಿ ಜಮೀನು ಇದ್ದುದರಿಂದ ಅಜ್ಜಿ ಜಮೀನನ್ನು ಭೋಗ್ಯಕ್ಕೆ ಮತ್ತು ಗುತ್ತಿಗೆಗೆ ಕೊಟ್ಟಿದ್ದರು. ಅದರಿಂದ ನಮಗೆ ಆದಾಯ ಬರುತ್ತಿತ್ತು. ದುಡ್ಡಿಗೆ ಯಾವುದೇ ಕೊರತೆ ಇರಲಿಲ್ಲ. ಅಜ್ಜಿ ನನ್ನನ್ನು ಚೆನ್ನಾಗಿ ಓದಿಸಿದ್ದಳು. ನನಗೆ ಒಳ್ಳೆ ಕಂಪನಿಯಲ್ಲಿ ಕೆಲಸನೂ ಇತ್ತು. ಆದರೆ ಅಜ್ಜಿಗೆ ಒಂದೇ ಒಂದು ಆಸೆ ಇದ್ದದ್ದು, ಅದೇನೆಂದರೆ ನನಗೆ ಮದುವೆ ಮಾಡಿ ಈ ಮನೆಗೆ ಒಬ್ಬಳು ಸೊಸೆ ಬೇಕು ಎಂಬುದು. ಅದರ ವಿಷಯವಾಗಿ ಯಾವಾಗಲೂ ಅಜ್ಜಿ ಕೊರಗ್ತಿದ್ರು. ಅವರು ನನ್ನ ಬಳಿ ಈ ಮಾತನ್ನು ಹೇಳಿದಾಗೆಲ್ಲ ನಾನು ಕಿವಿಗೆ ಹಾಕಿಕೊಳ್ಳುತ್ತಿರಲಿಲ್ಲ. ಯಾಕೆ ಅಂತ ಹೇಳಿದರೆ ನನಗೆ ಇಷ್ಟ ಆಗುವಂಥ ಹುಡುಗಿ ಇನ್ನೂ ಸಿಕ್ಕಿರಲಿಲ್ಲ. ಯಾವಾಗ ನಾನು ಅಜ್ಜಿಯೊಂದಿಗೆ ಊರಿನ ಹಳ್ಳಿ ಮನೆಗೆ ಹೋದೆನೋ ಆಗ ಅಜ್ಜಿ ನನಗೆ ಅವರ ಸ್ನೇಹಿತೆಯ ಮೊಮ್ಮಗಳು ಕವಿತಾ ಅಜ್ಜಿಗೆ ತುಂಬ ಇಷ್ಟವಾಗಿದ್ದಳು. ಆದರೆ ಅವಳು ನನಗೆ ಇಷ್ಟವಿರಲಿಲ್ಲ. ಆದರೂ ಅಜ್ಜಿಯ ಬಲವಂತಕ್ಕಾಗಿ ಹುಡುಗಿಯನ್ನು ಮದುವೆಯಾಗಬೇಕಾಯಿತು. ಅಲ್ಲಿಂದ ನನ್ನ ಜೀವನದ ಹೊಸ ಪುಟಗಳು ತೆರೆಯಲಾರಂಭಿಸಿದವು. ಮದುವೆ ಎಲ್ಲ ಮುಗಿದ ಬಳಿಕ ಹಳ್ಳಿಯಿಂದ ನಾನು ಸಿಟಿಗೆ ಹೋಗುವಾಗ ಹಸಿರು ಸೀರೆಯೊಂದಿಗೆ ಅವಳು ನನ್ನ ಜೊತೆ ನನ್ನ ಹೆಂಡತಿಯಾಗಿ ಬಂದಳು. ನಾನು ನನ್ನ ಹೆಂಡತಿಯಾಗುವವಳು ಹೇಗೆಲ್ಲ ಇರಬೇಕೆಂದು ಬಯಸಿದ್ದೆನೋ ಅದೆಲ್ಲ ಆಸೆಗಳು ಕನಸುಗಳು ನುಚ್ಚು ನೂರಾಗಿದ್ದವು. ನಾನು ಮದುವೆಯ ದಿನವೇ ಅಂದುಕೊಂಡೆ, ನಾನು ಇವಳಿಗೆ ಯಾವತ್ತೂ ನನ್ನ ಹೆಂಡತಿಯ ಸ್ಥಾನವನ್ನು ನೀಡುವುದಿಲ್ಲ ಎಂದು. ನಾನು ಹಳ್ಳಿಗೆ ಹೋಗಿದ್ದ ಕಾರಣ ಕೆಲ ದಿನಗಳು ರಜಾ ತೆಗೆದುಕೊಂಡಿದ್ದೆ. ಆದ್ದರಿಂದ ನನಗೆ ಮಾರನೆಯ ದಿನ ಬೇಗ ಎದ್ದೇಳುವ ಅಗತ್ಯ ಇರಲಿಲ್ಲ. ಹಾಗಾಗಿ ಸ್ವಲ್ಪ ತಡವಾಗಿಯೇ ಎದ್ದೆ. ಗಂಟೆ 9 ಆಗಿತ್ತು. ನಾನು ಫ್ರೆಶ್ ಆಗಲು ಬಾತ್ರೂಮ್ಗೆ ಹೋದೆ. ಸ್ನಾನ ಮುಗಿಸಿ ಹೊರಗೆ ಬಂದಾಗ ಟೇಬಲ್ ಮೇಲೆ ಬಿಳಿ ಶರ್ಟನ್ನು ಐರನ್ ಮಾಡಿ ಇಡಲಾಗಿತ್ತು. ಆಗ ನಾನು ಅಂದುಕೊಂಡೆ, ಅಂದರೆ ಇವಳು ಇವತ್ತು ನನಗೆ ವೈಟ್ ಶರ್ಟ್ ಹಾಕಲು ಹೇಳುತ್ತಿದ್ದಾಳೆ ಎಂದು. ಆಗ ನಾನು ಯೋಚನೆ ಮಾಡಿ ಅವಳು ಮಾಡಿದ ಊಟ ಮಾಡುತ್ತಿದ್ದೇನೆ, ಕಾಫಿ ಟೀ ಎಲ್ಲವನ್ನೂ ಕುಡಿಯುತ್ತಿದ್ದೇನೆ. ಹಾಗಿದ್ದ ಮೇಲೆ ಬಟ್ಟೆ ಹಾಕಿಕೊಳ್ಳುವುದಕ್ಕೆ ಏನು ತೊಂದರೆ ಎಂದು ಹಾಕಿಕೊಂಡೆ. ಆದರೆ ನನಗೆ ಒಂದಂತೂ ಅರ್ಥವಾಗುತ್ತಿರಲಿಲ್ಲ, ಇವಳಿಗೆ ಹೇಗೆ ಗೊತ್ತಾಗುತ್ತದೆ ನಾನು ಎಷ್ಟೊತ್ತಿಗೆ ಎದ್ದೇಳುತ್ತೇನೆಂದು ಅಂತ. ಯಾಕಂದರೆ ಸರಿಯಾದ ಸಮಯಕ್ಕೆ ಬಟ್ಟೆಗಳನ್ನು ಐರನ್ ಮಾಡಿ ತಂದು ಟೇಬಲ್ ಮೇಲೆ ಇಡುತ್ತಿದ್ದಳು. ಮತ್ತೆ ನಾನು ಟೀ ಅಥವಾ ಕಾಫಿ ಕುಡಿಯಬೇಕು ಅಂತ ಮನಸ್ಸಾದಾಗೆಲ್ಲ ನಾನು ಹೇಳದೆ ಅವಳೇ ತಿಳಿದುಕೊಂಡು ಕಾಫಿ ಟೀ ಮಾಡಿಕೊಡುತ್ತಿದ್ದಳು. ನಾನು ಸ್ವಲ್ಪ ತಲೆನೋವೆಂದು ತಲೆಯ ಮೇಲೆ ಕೈ ಇಟ್ಟುಕೊಂಡರೂ ತಕ್ಷಣ ಅಮೃತಾಂಜನ್ ತಂದು ಕೊಡುತ್ತಿದ್ದಳು. ನಾನು ಯಾವತ್ತೂ ಅವಳೊಂದಿಗೆ ಗಂಡನ ರೀತಿ ನಡೆದುಕೊಳ್ಳಲೇ ಇಲ್ಲ. ಹಾಗಂತ ಅವಳು ನನ್ನ ಸೇವೆ ಮಾಡಲಿ ಅಥವಾ ಅವಳು ನನಗೆ ಗುಲಾಮಳಂತೆ ನಡೆದುಕೊಳ್ಳಲಿ ಎಂದು ನಾನು ಬಯಸಿದವನಲ್ಲ. ಆದರೂ ನಾನು ಏನು ಹೇಳದೇ ಇದ್ದರೂ ನನ್ನ ಎಲ್ಲ ಬೇಕು ಬೇಡ ಮತ್ತು ಕೆಲಸಗಳನ್ನು ಮಾಡುತ್ತಾ ಇರುತ್ತಾಳೆ. ಒಬ್ಬ ಹೆಂಡತಿ ಗಂಡನಿಗೆ ನಿರ್ವಹಿಸಬೇಕಾದ ಎಲ್ಲ ಕೆಲಸವನ್ನು ಅವಳು ಅಚ್ಚುಕಟ್ಟಾಗಿ ಮಾಡುತ್ತಿದ್ದಳು. ಆದರೆ ಅವಳು ಇಷ್ಟೆಲ್ಲ ಮಾಡಿದರೂ ನಾನು ಅವಳನ್ನು ಹೆಂಡತಿ ಅಂತ ಇಲ್ಲಿವರೆಗೂ ಸ್ವೀಕಾರ ಮಾಡಲೇ ಇಲ್ಲ. ಯಾಕಂದರೆ ಅವಳು ಹಳ್ಳಿ ಹುಡುಗಿ, ನಾನು ಸಿಟಿ ಹುಡುಗ. ಅವಳನ್ನು ನೋಡಿದಾಗ ನನಗೆ ಯಾವುದೇ ರೀತಿಯ ಹೆಂಡತಿ ಫೀಲಿಂಗ್ ಬರ್ತಿರಲಿಲ್ಲ. ನಾನು ಸಿಟಿಯಲ್ಲಿ ಯಾವ ಗುಣಗಳಿರುವ ಹೆಣ್ಣನ್ನು ಹುಡುಕುತ್ತಿದ್ದೇನೋ ಅದು ಯಾವುದು ಇವಳಲ್ಲಿ ಇರಲಿಲ್ಲ.
ಆದರೆ ಏನು ಪ್ರಯೋಜನ? ಅವಳ ಸೌಂದರ್ಯವೂ ಕೂಡ ನನ್ನನ್ನು ಸೆಳೆಯಲಿಲ್ಲ. ಇಡೀ ಜೀವನವನ್ನು ಸೌಂದರ್ಯದಿಂದ ಕಳೆಯಲು ಸಾಧ್ಯವೇ? ಕೆಲ ದಿನಗಳ ನಂತರ ಎಲ್ಲರ ಹಾಗೆ ನನಗೂ ಅವಳ ಸೌಂದರ್ಯದ ಕಡೆ ಸೆಳೆತ ಉಂಟಾಯಿತು. ಆದರೆ ಅದರ ಅರ್ಥ ಇದಾಗಿರಲಿಲ್ಲ. ಒಬ್ಬ ವ್ಯಕ್ತಿಯನ್ನು ಸುಂದರ ಸೌಂದರ್ಯವತಿಯನ್ನಾಗಿ ಮಾಡಲು ಕೇವಲ ಕಣ್ಣು ಮೂಗು ಚೆನ್ನಾಗಿದ್ದರೆ ಸಾಲದು. ಅದರ ಹೊರತಾಗಿಯೂ ಮನುಷ್ಯನ ಸೌಂದರ್ಯ ಹೆಚ್ಚಿಸುವ ವಿಷಯಗಳು ಇವೆ. ನಾನು ರೆಡಿಯಾಗಿ ಕೆಳಗಡೆ ಬಂದೆ. ಅಷ್ಟೊತ್ತಿಗೆ ಆಗಲೇ ಅವಳು ತಿಂಡಿನ ರೆಡಿ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ಲು. ನಾನು ನ್ಯೂಸ್ ಪೇಪರ್ ಓದಿ ಮುಗಿಸಿ ನಂತರ ತಿಂಡಿ ತಿಂದು ಹೊರಗಡೆ ಗಾರ್ಡನ್ನಲ್ಲಿ ಕುಳಿತೆ. ರಜೆಯ ದಿನವಾಗಿದ್ದರಿಂದ ನನ್ನ ಮೈಂಡು ಫುಲ್ ಫ್ರೆಶ್ ಆಗಿತ್ತು. ಹೀಗೆ ನಾನು ನನ್ನ ರಜೆಯ ದಿನಗಳನ್ನು ಮನೆಯಲ್ಲಿ ಕಳೆಯುತ್ತಿದ್ದೆ. ಅಜ್ಜಿ ಒಂದು ವಾರದಲ್ಲಿ ಸಿಟಿಗೆ ಬರುತ್ತೇನೆ ಎಂದು ಹೇಳಿದ್ದರು. ಗಾರ್ಡನ್ನ ಗಿಡಗಳನ್ನು ನೋಡುತ್ತಾ ಕುಳಿತಿದ್ದಾಗ ಇದ್ದಕ್ಕಿದ್ದಂತೆ ನನ್ನನ್ನು ಯಾರೋ ನೋಡುತ್ತಿದ್ದಾರೆ ಎಂದು ನನಗೆ ಅನಿಸಿತು. ನಾನು ಆ ಕಡೆ ಈ ಕಡೆ ತಿರುಗಿ ನೋಡಿದೆ. ಆದರೆ ನನಗೆ ಯಾರೂ ಕಾಣಿಸಲಿಲ್ಲ. ನಾನು ಪುನಃ ಗಿಡಗಳ ಮೇಲೆ ಗಮನ ಹರಿಸಿದೆ. ಆದರೂ ನನಗೆ ಯಾರೋ ನನ್ನನ್ನು ನೋಡುತ್ತಿದ್ದಾರೆ ಅನಿಸತೊಡಗಿತು. ಮತ್ತೆ ಕತ್ತೆತ್ತಿ ಹಿಂದೆ ತಿರುಗಿ ನೋಡಿದೆ. ಆಗ ಗೊತ್ತಾಯಿತು ನನಗೆ ಅವಳು ಕಿಟಕಿಯಿಂದ ಇಣುಕಿ ಇಣುಕಿ ನೋಡ್ತಾ ಇರೋದು. ನಾನು ತಿರುಗಿ ನೋಡಿದ ತಕ್ಷಣ ಅವಳು ಅಲ್ಲಿಂದ ಮರೆಯಾಗಿದ್ದಳು. ನನಗೆ ಇದೆಲ್ಲ ಒಂಥರ ವಿಚಿತ್ರ ಎನಿಸತೊಡಗಿತು. 2 ದಿನದ ಹಿಂದೆ ನಾನು ಬೆಳಗಿನ ಹೊತ್ತು ಮಲಗಿದ್ದೆ. ತಕ್ಷಣ ಏನೋ ಒಂದು ಶಬ್ದ ಕೇಳಿ ನಾನು ಎದ್ದು ನೋಡಿದಾಗ ಬೆಡ್ ಹತ್ತಿರ ನಿಂತು ಆ ಹುಡುಗಿ ನನ್ನನ್ನು ಗುರಾಯಿಸಿ ನೋಡಿದ ಹಾಗೆ ಅನಿಸುತ್ತಿತ್ತು. ಇಂದು ಕೂಡ ಇಲ್ಲಿ ಹಾಗೆ ಆಯಿತು. ಆದರೆ ಇವಳು ಯಾವಾಗಲೂ ಹೀಗೆ ನನ್ನನ್ನು ಗುರಾಯಿಸಿ ನೋಡ್ತಾ ಇರ್ತಾಳಾ? ಆದರೆ ಯಾಕೆ ಅಂತ ಎಷ್ಟು ಯೋಚಿಸಿದರೂ ನನ್ನ ತಲೆಗೆ ಏನೂ ಹೊಳೆಯಲೇ ಇಲ್ಲ. ಮಾರನೆಯ ದಿನ ಬೆಳಗ್ಗೆ ಎದ್ದು ಕಾಫಿ ಕುಡಿಯಲು ಎಂದು ಡೈನಿಂಗ್ ಟೇಬಲ್ ಬಳಿ ಹೋದೆ. ಅಲ್ಲಿಗೆ ಆ ಹುಡುಗಿ ನನ್ನ ಬಳಿ ಬಂದಳು. ಅವಳ ಬಟ್ಟೆಯಿಂದ ಒಳ್ಳೆಯ ಸುವಾಸನೆಯ ಪರಿಮಳ ಬರುತ್ತಿತ್ತು. ಅವಳು ಎಷ್ಟೊಂದು ಸೆಂಟು ಹಾಕಿಕೊಂಡು ಬಂದಿದ್ದಾಳೆ ಅಂದರೆ ಅದರಲ್ಲೇ ಸ್ನಾನ ಮಾಡಿ ಬಂದಿದ್ದಾಳೇನೋ ಅನ್ನೋ ರೀತಿ ಇತ್ತು. ಸೆಂಟ್ನ ಪರಿಮಳದ ಜೊತೆಗೆ ಒಳ್ಳೆಯ ಶುಭ್ರವಾದ ಬಟ್ಟೆಯನ್ನು ಧರಿಸಿದ್ದಳು. ಅವಳು ನನಗೆ ಕಾಫಿಯನ್ನು ತಂದಿದ್ದಳು. ಅವಳು ನನ್ನನ್ನೇ ನೋಡುತ್ತಾ ಮತ್ತೆ ಹಾಗೆ ಗುರಾಯಿಸುತ್ತಾ ಇದ್ದಳು. ನನಗೆ ಅನಿಸಿತು ಅವಳು ನನ್ನ ಬಳಿ ಏನನ್ನೋ ಹೇಳಲು ಬಯಸುತ್ತಿದ್ದಾಳೆಂದು. ಆಗ ನಾನು ಕೇಳಿದೆ, ಏನಾದರೂ ನೀನು ಹೇಳಬೇಕಿತ್ತಾ? ಆಗ ಅವಳು ಅದು ಏನಂದ್ರೆ ಅಂತ ಅರ್ಧಕ್ಕೆ ಮಾತನ್ನು ನಿಲ್ಲಿಸಿದಳು. ಆಗ ನಾನು ಅವಳ ಕೈಯಿಂದ ಕಾಫಿಯನ್ನು ತೆಗೆದು ಕುಡಿಯತೊಡಗಿದೆ. ನಂತರ ಅವಳು ಕೇಳಿದಳು, ನಾವು ಹೊರಗಡೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಅವಳ ಮನಸ್ಸಿನಲ್ಲಿರುವುದನ್ನು ಬಾಯಿ ಬಿಟ್ಟು ಹೇಳಿದಳು. ನಾನು ಕಾಫಿ ಕಪ್ಪನ್ನು ಟೇಬಲ್ ಮೇಲೆ ಇಟ್ಟು ಆಶ್ಚರ್ಯದಿಂದ ಅವಳನ್ನೇ ನೋಡುತ್ತಾ ಎಲ್ಲಿಗೆ ಎಂದು ಕೇಳಿದೆ. ಆಗ ಅವಳು ವಾತಾವರಣ ತುಂಬ ಚೆನ್ನಾಗಿದೆ, ಹೀಗೆ ಹೊರಗೆ ಹೋಗಿ ಸ್ವಲ್ಪ ಸುತ್ತಾಡಿಕೊಂಡು ಬರೋಣ ಅಂತ ಹೇಳ್ತಾ, ಅದೇ ಸಿನಿಮಾದಲ್ಲಿ ಹೀರೋಯಿನ್ ಎಲ್ಲ ಹೋಗ್ತಾರಲ್ಲ ಹಾಗೆ ಎಂದು ಅವಳು ನಾಚುತ್ತಾ ವಯ್ಯಾರದಿಂದ ತನ್ನ ಕಾಲು ಬೆರಳುಗಳಿಂದ ರಂಗೋಲಿ ಬಿಡಿಸುತ್ತಾ ಹೇಳಿದಳು. ಓಹೋ, ಇದೆಲ್ಲ ಆಸೆ ಇದೆ ಏನು ಮೇಡಮ್ಗೆ? ನಾನೇನೋ ಹೀರೋ ಥರ ಇದ್ದೀನಿ, ಆದರೆ ತಮ್ಮನ್ನು ತಾವು ಯಾವ ಫಿಲ್ಮ್ನ ಹೀರೋಯಿನ್ ಅಂತ ತಿಳ್ಕೊಂಡಿದ್ದೀರೋ ಅಂತ ಒಳಗೊಳಗೆ ನಗುತ್ತಾ ಹೇಳಿದೆ.
ಇಲ್ಲ, ಇವತ್ತು ನಾನು ಸ್ವಲ್ಪ ಬ್ಯುಸಿ ಇದ್ದೇನೆ ಎಂದು ನೇರವಾಗಿ ಹೇಳಿಬಿಟ್ಟೆ. ಹಾಗೆ ಹೇಳಿ ಅವಳ ಮುಖವನ್ನು ನೋಡಿದೆ. ಸ್ವಲ್ಪ ಹೊತ್ತಿಗೆ ಮುಂಚೆ ಖುಷಿಯಾಗಿದ್ದ ಅವಳ ಮುಖ ಈಗ ಬಾಡಿದಂತಾಗಿತ್ತು. ನಂತರ ಅವಳು ರೂಮಿಗೆ ಓಡಿ ಹೋದಳು. ನನಗೆ ಗೊತ್ತು, ಈಗ ಅವಳು ಅಡುಗೆ ಮನೆಯಲ್ಲಿ ಅಥವಾ ರೂಮಿನ ಒಂದು ಮೂಲೆಯಲ್ಲಿ ಕುಳಿತು ಅಳಲು ಶುರು ಮಾಡುತ್ತಾಳೆ ಎಂದು. ನಾನು ಸ್ವಲ್ಪ ಹೊತ್ತಿನವರೆಗೂ ಗಾರ್ಡನ್ನಲ್ಲಿ ಕುಳಿತಿದ್ದೆ. ನಂತರ ಎದ್ದು ಒಳಗೆ ಹೋಗಿ ಟಿವಿ ನೋಡೋಣ ಅಂತ ಟಿವಿ ಆನ್ ಮಾಡಿ ಆ ಕಡೆ ಈ ಕಡೆ ನೋಡಿದೆ. ಕವಿತಾ ಎಲ್ಲೂ ಕಾಣುತ್ತಿರಲಿಲ್ಲ. ಅವಳು ಎಲ್ಲಿ ಹೋದ್ಲು? ಆದರೆ ಅದೇಕೋ ನಾನು ಅವಳನ್ನು ನೋಡಲು ಬಯಸಿದ್ದೆ. ನಂತರ ನೀರು ಕುಡಿಯುವ ನೆಪದಲ್ಲಿ ಅಡುಗೆ ಮನೆಗೆ ಹೋದೆ. ಅಲ್ಲಿಯೂ ಅವಳು ಇರಲಿಲ್ಲ. ರೂಮಿಗೆ ಹೋಗಿ ನೋಡಿದೆ, ಆದರೆ ಅಲ್ಲಿಯೂ ಕೂಡ ಅವಳು ಇರಲಿಲ್ಲ. ನಾನು ರೂಮಿನಿಂದ ಆಚೆ ಬರುತ್ತಿದ್ದಾಗ ಯಾರೋ ಮಾತನಾಡುವ ಶಬ್ದ ಕೇಳಿಸಿತು. ನಾನು ಅಲ್ಲೇ ನಿಂತು ಬಿಟ್ಟೆ. ಆಗ ನಾನು ಬಾಗಿಲಿಗೆ ಕಿವಿಕೊಟ್ಟು ಕೇಳಿಸಿಕೊಳ್ಳತೊಡಗಿದೆ. ಅವಳು ದೇವರ ಫೋಟೋ ಮುಂದೆ ನಿಂತು ಮಾತನಾಡತೊಡಗಿದ್ದಳು. ಏನಪ್ಪ ದೇವ್ರೇ, ಯಾವಾಗಲೂ ಆಟ ಆಡಿಸೋಕೆ ನಾನೇನ ನಿನಗೆ ಸಿಗೋದು? ನನ್ನ ಜೊತೆ ಯಾಕೆ ನೀನು ಹೀಗೆ ಮಾಡ್ತೀಯಾ? ನೀನು ನೋಡಿದರೆ ಇಡೀ ಪ್ರಪಂಚದ ದೊರೆಯಾಗಿದ್ದೀಯ. ಒಂದು ಸಣ್ಣ ಖುಷಿಯನ್ನು ನೀನು ನನಗೆ ಕೊಡೋದಿಲ್ವಾ? ನೀನು ದೇವರು ತಾನೇ, ನೀನು ಹೇಳಿದ್ದು ಎಲ್ಲ ನಡೆಯುತ್ತೆ ಎಂದು ಒಬ್ಬಳೇ ದೇವರ ಬಳಿ ಅಳುತ್ತಾ ಮಾತನಾಡುತ್ತಿದ್ದಳು. ಆಗ ನಾನು ಹೊರಗೆ ಬಂದು ಸೋಫಾದಲ್ಲಿ ಕುಳಿತುಕೊಂಡೆ. ಯಾಕೋ ಗೊತ್ತಿಲ್ಲ, ನನಗೆ ಅವಳ ಅಳುವನ್ನು ನೋಡಿ ಸಹಿಸಲಾಗಲಿಲ್ಲ. ನನ್ನ ನಡವಳಿಕೆಯ ಮೇಲೆ ನನಗೆ ನಾಚಿಕೆಯಾಗತೊಡಗಿತು. ನನಗೆ ಪಶ್ಚಾತ್ತಾಪ ಕಾಡತೊಡಗಿತು. ಅಷ್ಟಕ್ಕೂ ನಾನು ಯಾಕೆ ಅವಳ ಮಾತನ್ನು ಕೇಳೋದಿಲ್ಲ? ಏನಾಗುತ್ತಿತ್ತು ಅವಳ ಜೊತೆ ನಾನು ಒಂದಿನ ಹೊರಗಡೆ ಹೋಗಿ ಬರೋದ್ರಿಂದ? ಹೇಗಿದ್ರೂ ಅವಳು ನನ್ನ ಜೀವನದ ಕೊನೆಯವರೆಗೂ ನನ್ನ ಜೊತೆಗೆ ಇರೋದಿಲ್ಲ. ಸ್ವಲ್ಪ ದಿನದಲ್ಲಿ ಮನೆಯಿಂದ ಹೋಗ್ತಾಳೆ. ಈಗಾಗಲೇ ನಾನು ಅಂದುಕೊಂಡಿರುವುದು, ಅಜ್ಜಿ ಇಲ್ಲಿಗೆ ಬಂದಾಗ ಅವರು ನನಗೆ ಕೊಟ್ಟಿರುವ ಉಡುಗೊರೆಯನ್ನು ಅವರಿಗೆ ವಾಪಸ್ ಕೊಡಲೆಂದು ಕಾಯುತ್ತಿದ್ದೇನೆ. ಹೀಗಾಗಿ ಅವಳನ್ನು ನೋಡುವಾಗಲೆಲ್ಲ ನನಗೆ ಅವಳು ಸ್ವಲ್ಪ ದಿನ ಇದ್ದು ಹೋಗುವ ಗೆಸ್ಟ್ ಥರ ಕಾಣುತ್ತಾಳೆ. ನನ್ನೊಳಗೆ ಅವಳಲ್ಲಿ ಯಾವುದೇ ರೀತಿಯ ಫೀಲಿಂಗ್ಸ್ ಇರಲಿಲ್ಲ. ಆದರೆ ಅವಳ ಮುಖವನ್ನು ನೋಡಿದಾಗ ಏನೋ ಒಂಥರ ಬೇಜಾರಾಗ್ತಿತ್ತು. ಸ್ವಲ್ಪ ಸಮಯದ ನಂತರ ಕವಿತಾ ಕೆಳಗೆ ಇಳಿಯುತ್ತಾ ಬರುತ್ತಿದ್ದಳು. ನಾನು ಅವಳನ್ನೇ ದಿಟ್ಟಿಸಿ ನೋಡುತ್ತಿದ್ದೆ. ಈಗ ಅವಳ ಮುಖದಲ್ಲಿ ಯಾವುದೇ ರೀತಿಯ ಬೇಜಾರು ಕಾಣುತ್ತಿರಲಿಲ್ಲ. ಅಂದರೆ ಕವಿತಾ ಅವಳ ದುಃಖವನ್ನು ನನ್ನ ಎದುರಿಗೆ ತೋರಿಸುತ್ತಿರಲಿಲ್ಲ. ಅವಳು ಅಡುಗೆ ಮನೆಗೆ ಹೋಗುತ್ತಿದ್ದಂತೆ ನಾನು ಕೂಗಿ ಹೇಳಿದೆ, ನೋಡು, ಇವತ್ತು ಅಡುಗೆ ಮಾಡಬೇಡ, ನಾವಿಬ್ಬರು ಹೊರಗೆ ಹೋಗಿ ಬರೋಣ. ಏನಂದ್ರಿ? ನಾವಿಬ್ರುನಾ? ಹೌದು, ನಾವಿಬ್ರೇನೆ ಅಂತ ಹೇಳಿದ ತಕ್ಷಣ ಅವಳ ಮುಖದಲ್ಲಿ ಸಂತೋಷ ತುಂಬಿ ತುಳುಕುತ್ತಿತ್ತು. ಬೇಗ ಹೋಗಿ ರೆಡಿಯಾಗಿ ಬಾ ಎಂದು ನಾನು ಹೇಳಿದಾಗ ಅವಳು ಖುಷಿಯಿಂದ ಕುಣಿಯುತ್ತಾ ರೂಮಿಗೆ ಹೋದಳು. ಆದರೆ ಯಾಕೋ ಗೊತ್ತಿಲ್ಲ, ಈ ಸಲ ನನಗೆ ನನ್ನೊಳಗೆ ತುಂಬ ನೆಮ್ಮದಿಯ ಭಾವ ಮೂಡತೊಡಗಿತು. ನಾನು ನನ್ನ ಜೀವನದಲ್ಲಿ ಇದನ್ನೇ ಬಯಸುತ್ತಿದ್ದೆ. ಆದರೆ ಈ ಥರ ಖಂಡಿತ ಅಲ್ಲ. ನಾನು ನನ್ನ ಹೆಂಡತಿಯ ಕೈ ಹಿಡಿದು ರಸ್ತೆಯಲ್ಲಿ ಓಡಾಡಲು ಬಯಸಿದ್ದೆ. ಇಬ್ಬರು ಒಟ್ಟಿಗೆ ಮಾತನಾಡಲು ಬಯಸಿದ್ದೆ. ನಂತರ ನಾವಿಬ್ಬರು 6 ಗಂಟೆಗೆ ಮನೆಯಿಂದ ಹೊರಟು 3-4 ಗಂಟೆಯ ನಂತರ ಮನೆಗೆ ವಾಪಸ್ ಬಂದೆವು. ನನಗೆ ತುಂಬ ಸುಸ್ತಾಗಿದ್ದರಿಂದ ನಾನು ಕೋಣೆಗೆ ಹೋಗಿ ವಿಶ್ರಾಂತಿ ತೆಗೆದುಕೊಂಡೆ.
ಈಗ ಎಲ್ಲವೂ ನಾರ್ಮಲ್ ಆಗಿತ್ತು. ಕವಿತಾ ಬಟ್ಟೆಯನ್ನು ಐರನ್ ಮಾಡುತ್ತಾ ನನಗೆ ಇಷ್ಟವಾದ ಶರ್ಟನ್ನು ಸುಟ್ಟು ಹಾಕಿದ್ದಳು. ಅವಳು ಅದನ್ನು ನನಗೆ ಹೇಳದೇನೆ ಮುಚ್ಚಿಡಬಹುದಾಗಿತ್ತು. ಆದರೆ ಅವಳು ನನ್ನ ಮುಂದೆ ಬಂದು ಬಿಕ್ಕಿ ಬಿಕ್ಕಿ ಅಳುತ್ತಾ ಕ್ಷಮೆ ಕೇಳಲು ಶುರು ಮಾಡಿದಳು. ದಯವಿಟ್ಟು ನೀವು ನನ್ನನ್ನು ಕ್ಷಮಿಸಿಬಿಡಿ, ನಾನು ನಿಮಗೆ ಇಷ್ಟವಾದ ಬಣ್ಣದ ಬಟ್ಟೆಯನ್ನು ಸುಟ್ಟು ಬಿಟ್ಟಿದ್ದೇನೆ. ಓಕೆ ಓಕೆ, ಅದಕ್ಕೆ ಇಷ್ಟೆಲ್ಲ ಮೊಸಳೆ ಕಣ್ಣೀರು ಹಾಕುವ ಅಗತ್ಯ ಏನಿದೆ? ಇಲ್ಲ ಇಲ್ಲ, ನಿಜವಾಗ್ಲೂ ನನಗೆ ಭಯ ಆಯಿತು, ಅದಕ್ಕೆ ಅಳ್ತಿದ್ದೆ. ಆಗ ನಾನು ಹೇಳಿದೆ, ನೀನು ಅದನ್ನು ನನ್ನ ಹತ್ರ ಹೇಳದೆ ಮುಚ್ಚಿಡಬಹುದಿತ್ತಲ್ಲ. ಆ ಬಣ್ಣದ ಶರ್ಟು ನನ್ನ ಬಳಿ ತುಂಬ ಇದೆ, ನನಗೆ ಅದರ ಲೆಕ್ಕ ಇಲ್ಲ. ಆಗ ಕವಿತಾ, ನಾನು ನಿಮ್ಮ ಬಳಿ ಸುಳ್ಳು ಹೇಳಬಹುದು, ಆದರೆ ದೇವರತ್ರ ನಾನು ಹೇಗೆ ಸುಳ್ಳು ಹೇಳಲಿ? ಅವನಿಗೆ ಎಲ್ಲ ಗೊತ್ತಾಗುತ್ತಲ್ವಾ? ನನಗೆ ಆಗ ತುಂಬ ಆಶ್ಚರ್ಯ ಆಯಿತು. ಎಂಥ ಮುಗ್ಧ ಹುಡುಗಿ ಇವಳು, ಇಂಥ ಹುಡುಗಿರು ಈ ಪ್ರಪಂಚದಲ್ಲಿ ಈಗಲೂ ಇದ್ದಾರಾ ಅನಿಸತೊಡಗಿತು. ನಾನು ಇಡೀ ದಿನ ಅವಳ ಬಗ್ಗೆ ಯೋಚಿಸ್ತಾ ಇದ್ದೆ. ನಾನು ನನ್ನ ಗೆಳೆಯರು ಹೇಳೋದನ್ನು ಕೇಳಿದ್ದೆ, ಸಿಟಿಯ ವಿದ್ಯಾವಂತ ಹುಡುಗಿಯರು ತಮ್ಮ ಗಂಡನೊಂದಿಗೆ ಅಧಿಕಾರ ಚಲಾಯಿಸ್ತಾರೆ ಅಂತ. ಸಮಯಕ್ಕೆ ಸರಿಯಾಗಿ ಅಡುಗೆ ಮಾಡದೆ, ಮಕ್ಕಳನ್ನು ನೋಡಿಕೊಳ್ಳದೆ, ಯಾವಾಗ ನೋಡಿದರೂ ಮೇಕಪ್ ಮಾಡಿಕೊಂಡು ನಗ್ತಾ ನಗ್ತಾ ಬೇರೆ ಹುಡುಗರೊಂದಿಗೆ ಹಲ್ಲು ಕಿಸಿಯುತ್ತಾ ಇರುತ್ತಾರೆ ಎಂದು. ಆದರೆ ನಾನು ನನ್ನ ಜೀವನದಲ್ಲಿ ವಿಭಿನ್ನ ರೀತಿಯ ಹುಡುಗಿಯನ್ನು ನೋಡ್ತಾ ಇದ್ದೇನೆ. ಈ ತರಹದ ಹುಡುಗಿಯರನ್ನು ನಾನು ಇಲ್ಲಿಯವರೆಗೂ ನೋಡಿರಲಿಲ್ಲ. ಒಂದು ಕಡೆ ಗಂಡನ ಮಾತನ್ನು ಕೇಳದಿರೋ ಹೆಂಡತಿಯರು, ಇನ್ನೊಂದೆಡೆ ಈ ಕವಿತಾ ಸುಣ್ಣದ ನೀರನ್ನು ತೋರಿಸಿ ಹಾಲು ಅಂತ ಹೇಳಿದರೂ ಹೌದು ಅಂತ ಹೇಳುವವಳು. ಇವಳು ತನ್ನ ಗಂಡನನ್ನು ಪತಿ ಪರಮೇಶ್ವರ ಅಂತಾನೆ ನಂಬಿದ್ದಾಳೆ. ಇವಳು ಈಗ ನನ್ನ ಜೊತೆ ಒಂದು ತಿಂಗಳು ಕಳೆದಿದ್ದಳು. ಅವಳು ಇದುವರೆಗೂ ತನ್ನ ಹಕ್ಕನ್ನು ಪೂರೈಸು ಎಂದು ಕೇಳಲಿಲ್ಲ. ಬೆಡ್ ಮೇಲೆ ಮಲಗೋದು ಅವಳ ಹಕ್ಕಾಗಿತ್ತು. ಆದರೆ ಅವಳು ಅದರ ಬಗ್ಗೆ ಯಾವತ್ತೂ ಏನೂ ಮಾತಾಡಲೇ ಇಲ್ಲ. ಯಾವಾಗಲೂ ಮಲಗುವಾಗ ಏನಾದರೂ ಒಂದು ವಿಚಿತ್ರ ಟಾಪಿಕ್ಕನ್ನು ಎಳೆದು ಪ್ರಶ್ನೆ ಕೇಳ್ತಿದ್ಲು. ನಾನು ಒಮ್ಮೊಮ್ಮೆ ಕೇಳಿಸಿಕೊಳ್ಳದೆ ಅಥವಾ ಕೋಪಗೊಂಡು ಕೂಗಾಡಿ ಬಿಡ್ತಿದ್ದೆ. ಆದರೆ ಅವಳು ಯಾವತ್ತೂ ನನ್ನ ಹತ್ರ ಕೋಪ ಮಾಡಿಕೊಳ್ಳುತ್ತಿರಲಿಲ್ಲ. ಇಂದು ಅವಳು ಏನು ಮಾತನಾಡದೆ ಸುಮ್ಮನೆ ಹೋಗಿ ಮಲಗಿದ್ದಳು. ನನಗೆ ಯಾವಾಗಲೂ ರಾತ್ರಿ ಸಮಯದಲ್ಲಿ ಇವಳ ಮಾತು ಕೇಳಿದರೆ ಕೋಪ ಬರುತ್ತಿತ್ತು. ಆದರೆ ಇವತ್ತು ಅವಳು ಏನನ್ನೂ ಮಾತನಾಡಲೇ ಇಲ್ಲ. ಇವತ್ತು ಬೆಳಗ್ಗೆ ನನ್ನ ಅಲಾರಾಂ ಹೊಡಿಲಿಲ್ಲ. ಯಾಕಂದರೆ ಸೆಟ್ ಮಾಡಿ ಟೈಮ್ ಇಡೋದನ್ನು ಮರೆತು ಬಿಟ್ಟಿದ್ದೆ. ನನಗೆ ಲೇಟಾಗೋದನ್ನು ನೋಡಿ ಕವಿತಾ ನನ್ನನ್ನು ಎಬ್ಬಿಸಲು ನನ್ನನ್ನು ತಟ್ಟಿ ತಟ್ಟಿ ಕರೆಯುತ್ತಿದ್ದಳು. ನನಗೆ ಅವಳ ಸ್ಪರ್ಶದಿಂದ ಏನೋ ಒಂದು ರೀತಿಯ ಅನುಭವ ಆಗುತ್ತಿತ್ತು. ಎದ್ದು ನೋಡಿ, ನಿನಗೆ ಎಷ್ಟು ಧೈರ್ಯ ನನ್ನ ಮೈ ಮುಟ್ಟೋದಕ್ಕೆ? ನಿನ್ನನ್ನು ನೀನು ಏನಂದ್ಕೊಂಡಿದ್ದೀಯಾ? ಯಾವ ಉದ್ದೇಶ ಇಟ್ಕೊಂಡು ನನ್ನನ್ನು ನೀನು ಮುಟ್ತಿದ್ದೀಯಾ? ನನ್ನ ಜೊತೆ ಆದರ್ಶ ಪತ್ನಿಯಾಗುವ ಯೋಚನೆಯನ್ನು ಬಿಟ್ಟು ಬಿಡು ಅಂತ ನಾನು ತುಂಬ ಜೋರಾಗಿ ಮಾತನಾಡತೊಡಗಿದೆ. ನನ್ನ ಒಳಗಿದ್ದ ಕೋಪದ ಬೆಂಕಿ ಹೊರಗಡೆ ಬರಲು ಒಳ್ಳೆಯ ದಾರಿ ಸಿಕ್ಕಂತೆ ಆಗಿತ್ತು. ಅವಳ ಕಣ್ಣಿನಿಂದ ಕಣ್ಣೀರು ಸುರಿದು ನನ್ನ ಮೇಲೆ ಬೀಳುತ್ತಿತ್ತು. ನಾನು ಜೋರಾಗಿ ಕೂಗುತ್ತಾ ಹೇಳಿದೆ, please get out from here ಎಂದು. ಆಗ ನನಗೆ ನೆನಪಾಯಿತು, ಈ ಹಳ್ಳಿ ಗುಗ್ಗುಗೆ ಇಂಗ್ಲಿಷ್ ಬರೋದಿಲ್ಲ. ಹಾಗಾಗಿ ಅವಳ ಕೈಯನ್ನು ಹಿಡಿದು ಬಲವಂತದಿಂದ ಅವಳನ್ನು ರೂಮಿನಿಂದ ಹೊರಗೆ ಕರೆದುಕೊಂಡು ಹೋಗಿಬಿಟ್ಟೆ.
ನಂತರ ಡೋರ್ ಲಾಕ್ ಹಾಕಿಕೊಂಡು ಮಂಚದ ಬಳಿ ಬಂದೆ. ನನ್ನನ್ನು ನಾನು ಸಮಾಧಾನಗೊಳಿಸಲು ಸ್ವಲ್ಪ ಸಮಯ ತೆಗೆದುಕೊಂಡು ಮತ್ತೆ ಮಲಗಿದೆ. ಯಾವಾಗ ನನಗೆ ನಿದ್ದೆ ಹತ್ತಿತೋ ಗೊತ್ತಾಗಲಿಲ್ಲ. ಹಾಗೆ ಮಲಗಿದವನು ಮಧ್ಯಾಹ್ನ 1 ಗಂಟೆಗೆ ಎದ್ದೆ. ತಲೆ ತುಂಬ ನೋಯ್ತಿತ್ತು. ಬೆಳಗ್ಗೆ ನಡೆದ ಘಟನೆ ನನ್ನ ತಲೆಯಲ್ಲಿ ಇನ್ನೂ ಹಾಗೇ ಇತ್ತು. ಇವತ್ತು ನನ್ನ ಶರ್ಟ್ ಎಂದಿನಂತೆ ಟೇಬಲ್ ಮೇಲೆ ಇರಲಿಲ್ಲ. ತಿಂಡಿ ಕೂಡ ಡೈನಿಂಗ್ ಟೇಬಲ್ ಮೇಲೆ ಇರಲಿಲ್ಲ. ಅವಳಿಗೆ ನನ್ನ ಮೇಲೆ ಕೋಪ ಬಂದಿರಬಹುದು. ನಾನು ಅವಳ ಜೊತೆ ತುಂಬ ಕೆಟ್ಟದಾಗಿ ನಡೆದುಕೊಂಡೆ ಎಂದು ನನ್ನ ಮನಸ್ಸು ನನಗೆ ಚುಚ್ಚಿ ಹೇಳುತ್ತಿತ್ತು. ನಾನು ಅಡುಗೆ ಮನೆಗೆ ಹೋಗಿ ತಿಂಡಿ ಮಾಡಲು ನಿಂತೆ. ಇಷ್ಟು ದಿನ ನಾನು ಅವಳು ಮಾಡಿದ್ದ ಅಡುಗೆಯನ್ನು ತಿನ್ನುತ್ತಿದ್ದೆ. ನನಗೆ ಅಭ್ಯಾಸ ತಪ್ಪಿದ್ದರಿಂದ ಅಡುಗೆ ಮಾಡೋದೇ ಮರೆತು ಬಿಟ್ಟಿದ್ದೆ. ನಾನು ತಿಂಡಿ ರೆಡಿ ಮಾಡದೆ ಹೊರಗೆ ಬಂದು ಸೋಫಾ ಮೇಲೆ ಕುಳಿತುಕೊಂಡೆ. ಮತ್ತೆ ಅಚಾನಕ್ಕಾಗಿ ಅವಳ ನೆನಪಾದಾಗ ಮನೆಯೆಲ್ಲ ಹುಡುಕಿದೆ. ಆದರೆ ಅವಳು ಎಲ್ಲೂ ಕಾಣಿಸಲಿಲ್ಲ. ಅವಳು ಕಾಣಿಸದೇ ಇರೋ ಟೆನ್ಷನ್ಗೆ ನನಗೆ ಕೈಕಾಲೇ ಆಡುತ್ತಿರಲಿಲ್ಲ. ನನ್ನ ಮನಸ್ಸು ಚಡಪಡಿಸುತ್ತಲಿತ್ತು. ಎಲ್ಲಿಗೆ ಹೋದಳು ಇವಳು ಎಂದು ಮೆಟ್ಟಿಲು ಹತ್ತುತ್ತಾ ಯೋಚಿಸತೊಡಗಿದೆ. ಅವಳು ಎಲ್ಲಿಗೆ ಹೋದರೆ ನನಗೇನು, ಎಲ್ಲಿಗಾದರೂ ಹೋಗಲಿ, ಅಂತೂ ನನಗೆ ಒಳ್ಳೆಯದೇ ಆಯಿತು. ಮನೆಯಿಂದ ಹೊರಟು ಹೋದ್ಲಲ್ಲ, ಅಷ್ಟು ಸಾಕು ನನಗೆ. ನಾನು ಯಾವಾಗಲೂ ಅದನ್ನೇ ಅಲ್ವಾ ಬಯಸ್ತಿದ್ದು, ಅವಳು ಒಂದು ಸಲ ಮನೆಯಿಂದ ಹೋದರೆ ಸಾಕು ಅಂತ. ಆದರೆ ಇವತ್ತು ಹೋಗಿದ್ದಾಳೆ ಎಂದು ತಿಳಿದಾಗ ಮನಸ್ಸಿಗೆ ಯಾಕೋ ತುಂಬ ಸಂಕಟವಾಗತೊಡಗಿತು. ನಾನು ಯಾಕೆ ಖುಷಿಯಾಗಿಲ್ಲ? ನಾನಂತೂ ಈಗ ಖುಷಿಯಾಗಿ ಇರಬೇಕಿತ್ತು, ಆದರೂ ಯಾಕಿಲ್ಲ? ಈಗ ಅಜ್ಜಿ ವಾಪಸ್ ಮನೆಗೆ ಬಂದು ಅವಳನ್ನು ಕೇಳಿದರೆ ನಾನು ಅವರ ಹತ್ರ ಏನು ಅಂತ ಹೇಳಲಿ? ಇಲ್ಲ ಇಲ್ಲ, ನಾನು ಅಜ್ಜಿಗೋಸ್ಕರ ಅಲ್ಲ, ನನಗೋಸ್ಕರ ತುಂಬ ಸಂಕಟ ಪಡ್ತಿದ್ದೇನೆ. ಆದರೆ ಯಾಕೆ? ಈ ಪ್ರಶ್ನೆನ ನಾನು ನನಗೆ ಕೇಳತೊಡಗಿದೆ. ಆಗ ನನ್ನ ಮನಸ್ಸು ಹೇಳಿತು, ಯಾಕಂದರೆ ನೀನು ಅವಳನ್ನು ತುಂಬ ಪ್ರೀತಿ ಮಾಡ್ತಿದ್ದೀಯಾ ಎಂದು ಹೇಳಿತು. ಆದರೆ ನಾನು ಅವಳನ್ನು ಹೇಗೆ ಪ್ರೀತಿಸೋಕೆ ಸಾಧ್ಯ? ನನಗೆ ಅವಳನ್ನು ಕಂಡರೆ ಆಗಲ್ಲ. ಇಲ್ಲ, ನನ್ನ ಮನಸ್ಸು ನನಗೆ ಸುಳ್ಳು ಹೇಳ್ತಿದೆ ಅಂತ ನಾನು ನನ್ನ ಸಮಾಧಾನ ಮಾಡಿಕೊಂಡೆ. ಆದರೆ ಅದು ಸಾಧ್ಯನೇ ಆಗಲಿಲ್ಲ. ನನಗೆ ಜೀವನದಲ್ಲಿ ಫಸ್ಟ್ ಟೈಮ್ ಒಂಟಿತನ ಅನ್ನೋದು ಕಾಡ್ತಿತ್ತು. ಇಷ್ಟೊಂದು ಮುಗ್ಧತೆ, ಸರಳತೆ, ಸಂಸ್ಕಾರ ತುಂಬಿರುವ ಹೆಣ್ಣು ಈ ಪ್ರಪಂಚದಲ್ಲಿ ಬೇರೆ ಯಾರೂ ಇಲ್ವೇನೋ? ಅಜ್ಜಿ ಇವಳ ಮೇಲೆ ನಂಬಿಕೆ ಇಟ್ಟು ನನಗೆ ಮದುವೆ ಮಾಡಿಸಿದ್ದಾರೆ ಅಂದರೆ ಅವರ ನಿರ್ಧಾರ ಸರಿಯಾಗಿದೆ. ಅವಳು ತನ್ನ ಮೊಮ್ಮಗನಿಗೆ ಒಳ್ಳೆಯ ಸಂಸ್ಕಾರವಂತ ಹುಡುಗಿಯನ್ನು ಆಯ್ಕೆ ಮಾಡಿದ್ದಾಳೆ. ನಾನು ಅಜ್ಜಿಯ ಮಾತನ್ನು ಧಿಕ್ಕರಿಸಿ ಒಬ್ಬ ಮಾಡ್ರನ್ ಹುಡುಗಿಯನ್ನು ಮದುವೆಯಾಗಿದ್ದಿದ್ದರೆ ಏನಾಗ್ತಿತ್ತು? ಅವಳು ಇವಳ ರೀತಿ ಮನೆಯ ಕೆಲಸವನ್ನೆಲ್ಲ ಮಾಡುತ್ತಿದ್ದಳ? ನಾನು ಹೇಳಿದ ಮಾತುಗಳನ್ನು ಕೇಳ್ತಿದ್ಲ? ನನ್ನ ಪ್ರೀತಿಯಿಂದ ನನಗೆ ಏನು ಬೇಕು ಅನ್ನೋದನ್ನು ನೋಡ್ಕೋತಿದ್ಲ? ನಾನು ಕೋಪ ಬಂದು ಕೂಗಾಡಿದಾಗ ಅವಳು ಸುಮ್ಮನೆ ಸಹಿಸಿಕೊಂಡು ಇರ್ತಿದ್ಲ? ನಾನು ಆಗ ಅವಳು ಮೊದಲ ಬಾರಿ ಹೇಳುತ್ತಿದ್ದ ಮಾತುಗಳನ್ನೆಲ್ಲ ನೆನಪಿಸಿಕೊಳ್ಳುತ್ತಿದ್ದೆ. ಬ್ಯೂಟಿ ಪಾರ್ಲರ್ ಅಂತ ಹೇಳ್ತಾರಲ್ಲ, ಅದೇನು ಅಂತ ನನಗೆ ಹೇಳ್ತೀರಾ? ಈ ಡಬ್ಬದೊಳಗಡೆ ಬಿಸಿ ನೀರು ಹೇಗೆ ಕಾಯುತ್ತೆ ನಿಮಗೆ ಗೊತ್ತಾ? ನಮ್ಮ ಕಡೆ ಮೊದಲು ಗಂಡ ಊಟ ಮಾಡಿದ ನಂತರ ಹೆಂಡತಿ ಊಟ ಮಾಡ್ತಾಳೆ.
ನಿಮ್ಮ ಇಷ್ಟವಾದ ಶರ್ಟು ಸುಟ್ಟು ಹೋಯಿತು. ನಿಮ್ಮ ಹತ್ರ ಸುಳ್ಳು ಹೇಳಿ ನಾನು ಬಚಾವಾಗಬಹುದು, ಆದರೆ ದೇವರ ಹತ್ತಿರ ಸುಳ್ಳು ಹೇಳೋಕ್ಕಾಗುತ್ತಾ? ಇದೆಲ್ಲ ಮಾತುಗಳು ನನಗೆ ನೆನಪಿಗೆ ಬರುತ್ತಿದ್ದವು. ಎಷ್ಟು ಒಳ್ಳೆಯವಳು ಅವಳು, ಯಾವತ್ತೂ ನನ್ನನ್ನು ದೂರಲಿಲ್ಲ, ತಿರುಗಿ ಮಾತನಾಡಿದವಳು ಅಲ್ಲ. ಆದರೆ ಅವಳೀಗ ಎಲ್ಲಿ ಹೋದ್ಲು? ಪ್ಲೀಸ್, ದಯವಿಟ್ಟು ನೀನು ಎಲ್ಲೇ ಹೋಗಿದ್ರೂ ವಾಪಸ್ ಬಂದ್ಬಿಡು. ನಾನು ನಿನಗೆ ಇನ್ಮುಂದೆ ಯಾವತ್ತೂ ಏನೂ ಹೇಳೋದಿಲ್ಲ. ಇನ್ಮುಂದೆ ನಾವಿಬ್ಬರು ಜೊತೆಯಾಗಿ ಪ್ರೀತಿಯಿಂದ ಗಂಡ ಹೆಂಡತಿಯಾಗಿ ಜೀವನ ಮಾಡೋಣ ಎಂದು ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಾ ತಕ್ಷಣ ಎದ್ದು ಕಾರ್ ಸ್ಟಾರ್ಟ್ ಮಾಡಿದೆ. ಸೀದಾ ರೈಲ್ವೆ ಸ್ಟೇಷನ್ ಕಡೆ ಗಾಡಿ ತಿರುಗಿಸಿದೆ. ನಾನು ಫುಲ್ ಸ್ಪೀಡ್ನಲ್ಲಿ ಕಾರು ಓಡಿಸುತ್ತಿದ್ದೆ. ಯಾಕಂದರೆ ನನ್ನ ಬಗ್ಗೆ ಆಗ ನನಗೆ ಚಿಂತೆ ಇರಲಿಲ್ಲ. ಇದ್ದದ್ದು ಒಂದೇ ಚಿಂತೆ, ಅವಳು ಎಲ್ಲಿಗೂ ಹೋಗಬಾರದು ಎನ್ನುವುದು. ನಾನು ರೈಲ್ವೆ ಸ್ಟೇಷನ್ ತಲುಪಿದ ಮೇಲೆ ಓಡೋಡಿ ಒಳಗಡೆ ಹೋದೆ. ಅಲ್ಲೊಬ್ಬ ವ್ಯಕ್ತಿ ಚೇರ್ ಮೇಲೆ ಕೂತಿದ್ರು. ಅವರ ಹತ್ರ ಕೇಳಿದೆ, ಸರ್, ಟ್ರೈನ್ ಹೊರಡೋ ಸಮಯ ಯಾವಾಗ ಎಂದು. ಆಗ ಅವರು ಈಗ ತಾನೇ ಟ್ರೈನ್ ಹೋಯಿತು ಅಂತ ಹೇಳಿದರು. ಆಗ ನಾನು ಪಾತಾಳಕ್ಕೆ ಕುಸಿದವನಂತೆ ಕುಳಿತು ಬಿಟ್ಟೆ. ನನಗೆ ನನ್ನ ಜೀವವೇ ಹೋದಂತಾಯಿತು. ನಾನು ಅಲ್ಲೇ ಇದ್ದ ರೈಲ್ವೆ ಸ್ಟೇಷನ್ ಚೇರ್ ಮೇಲೆ ಕುಸಿದು ಕುಳಿತು, ನನ್ನ ಬಿಟ್ಟು ಅವಳು ಹೇಗೆ ಹೋಗ್ತಾಳೆ? ಇಷ್ಟು ಸಣ್ಣ ತಪ್ಪಿಗೆ ಅವಳು ನನಗೆ ಇಷ್ಟು ದೊಡ್ಡ ಶಿಕ್ಷೆ ಕೊಡುತ್ತಿದ್ದಾಳೆ ಎಂದು ಯೋಚಿಸುತ್ತಾ ಅಲ್ಲೇ ಕುಳಿತಿದ್ದೆ. ಸ್ವಲ್ಪ ಹೊತ್ತಿನ ನಂತರ ಎದ್ದು ಮನೆ ಕಡೆ ಬಂದೆ. ನನ್ನ ಕಣ್ಣಲ್ಲಿ ತಂತಾನೆ ನೀರು ಸುರಿತಿತ್ತು. ತಲೆ ಕೂಡ ತುಂಬ ನೋಯ್ತಿತ್ತು. ನಾನು ಅವಳಿಲ್ಲದೆ ಹೇಗೆ ಇರಬಹುದು? ನಾನೀಗ ಸಂಪೂರ್ಣವಾಗಿ ಅವಳ ಮೇಲೆ ಅವಲಂಬಿತನಾಗಿದ್ದೇನೆ. ನಾನು ನನ್ನ ತಲೆಯನ್ನು ಗಟ್ಟಿಯಾಗಿ ಹಿಡಿದು ಕುಳಿತಿದ್ದೆ. ಆಗ ಯಾರೋ ಬಂದು ನನ್ನ ತಲೆಗೆ ಮಸಾಜ್ ಮಾಡುತ್ತಿರುವಂತೆ ಅನಿಸಿತು. ನಾನು ಕಣ್ಣು ಬಿಟ್ಟು ನೋಡಿದಾಗ ಅದು ಕವಿತಾ ಆಗಿದ್ದಳು. ನನ್ನ ಜೀವ ನನಗೆ ವಾಪಸ್ ಬಂದಂತಾಯಿತು. ನೀನು ಎಲ್ಲಿಗೆ ಹೋಗಿದ್ದೆ? ಮೊದಲು ಹೇಳು, ನೀನು ಎಲ್ಲಿಗೆ ಹೋಗಿದ್ದೆ ಅಂತ ಎಂದು ನಾನು ಅವಳ ಕೈಗಳನ್ನು ಹಿಡಿದು ಕೇಳತೊಡಗಿದೆ. ನಾನು ಎಲ್ಲಿಗೂ ಹೋಗಿರಲಿಲ್ಲ, ಇಲ್ಲೇ ಇದ್ದೆ. ನಾನು ನಿಮ್ಮನ್ನು ಬಿಟ್ಟು ನಾನು ಎಲ್ಲಿಗೆ ಹೋಗಲಿ? ಅದನ್ನು ಕೇಳಿ ನನ್ನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ತುಂಬ ಖುಷಿಯಾಯಿತು. ಆಗ ನಾನು ಅವಳ ಹತ್ತಿರ ಹೇಳಿದೆ, ಇವತ್ತಿಂದ ನೀನು ನನ್ನ ಬಿಟ್ಟು ಎಲ್ಲಿಗೂ ಹೋಗಬಾರದು. ನಾನು ನಿನಗೆ ಎಷ್ಟೇ ಬೈದರೂ, ನಿನ್ನ ಜೊತೆ ಕೋಪ ಮಾಡಿಕೊಂಡ್ರು ಇವತ್ತಿಂದ ನಾನು ನಿನ್ನನ್ನು ರೂಮಿಂದ ಆಚೆ ಹಾಕೋದಿಲ್ಲ. ನಾನು ನಿನ್ನನ್ನು ಮನಸಾರೆ ಹೆಂಡತಿ ಅಂತ ಸ್ವೀಕಾರ ಮಾಡ್ತೀನಿ ಅಂತ ಹೇಳಿದೆ. ಆಗ ಕವಿತಾ ನನ್ನ ಮುಖವನ್ನೇ ನೋಡುತ್ತಿದ್ದಳು. ನಂತರ ಹೇಳಿದಳು, ಅದು ಬೆಳಗ್ಗೆ ನಿಮ್ಮ ಬಾಯಿಂದ ಏನೇನೋ ಮಾತುಗಳನ್ನೆಲ್ಲ ಕೇಳಿಸಿಕೊಂಡಲ್ಲ, ತುಂಬ ಮನಸ್ಸಿಗೆ ಬೇಜಾರಾಗಿತ್ತು. ಹಾಗಾಗಿ ಇನ್ನೇನು ಉಳಿದಿದೆ ನನ್ನ ಜೀವನದಲ್ಲಿ ಅಂತ ನನ್ನ ಜೀವನ ಶೂನ್ಯ ಅಂತ ತಿಳ್ಕೊಂಡೆ. ಒಬ್ಬಳೇ ಕೂತ್ಕೊಂಡು ಅಳಬೇಕು ಅಂತ ಸ್ಟೋರ್ ರೂಮ್ಗೆ ಹೋಗಿ ಅಳ್ತಾ ಅಳ್ತಾ ಅದ್ಯಾವಾಗ ನಿದ್ದೆ ಬಂತು ನನಗೆ ಗೊತ್ತಿಲ್ಲ ಅಂತ ಹೇಳಿದ್ಲು. ಓ ಹೌದಾ, ಅದಕ್ಕೆ ಅನಿಸುತ್ತೆ ನಾನಷ್ಟು ಕರೆದ್ರೂ ನಿನಗೆ ಕೇಳಿಸ್ಲಿಲ್ಲ. ಆಗ ಅವಳು ನನ್ನನ್ನು ಗುರಾಯಿಸಿ ನೋಡುತ್ತಾ ಹೇಳಿದಳು, ನನಗೆ ಗೊತ್ತಿತ್ತು ನೀವು ನನ್ನ ಪ್ರೀತಿಸ್ತೀರಾ ಅಂತ, ಆದರೆ ಅದನ್ನು ಹೇಳಿಕೊಳ್ತಿರ್ಲಿಲ್ಲ. ನೀವು ಹೀಗಿರುವಾಗ ನಾನು ನಿಮ್ಮನ್ನು ಬಿಟ್ಟು ಹೋಗಲು ಆಗುತ್ತಾ? ಅದು ಸಾಧ್ಯನಾ? ಅದು ನಿಮಗೆ ಗೊತ್ತಾ? ನಿಮ್ಮ ಕೋಪದಿಂದ ಇವತ್ತು ನನ್ನ ಹೃದಯನೇ ಒಡೆದು ಹೋಗಿತ್ತು. ನೀವು ಕೋಪ ಮಾಡ್ಕೊಳ್ಳಿ, ಆದರೆ ನಿಮ್ಮ ಕೋಪದ ಕೈಗೆ ಬುದ್ಧಿ ಕೊಟ್ಟು ನನ್ನನ್ನು ಈ ಥರ ತಳ್ಳಬೇಡಿ ಅಂತ ಮುಖಾನ ಊದಿಸ್ಕೊಂಡು ಹೇಳ್ತಿದ್ಲು. ನಾನು ಅವಳ ಮುಗ್ಧತೆಗೆ ಮನಸೋತು ಹೋಗಿದ್ದೆ. ಭಗವಂತ ಯಾವುದೇ ಜೋಡಿಗಳನ್ನಾದರೂ ಮೊದಲೇ ನಿರ್ಧಾರ ಮಾಡಿ ಕಳಿಸಿರ್ತಾನೆ.
ಮನುಷ್ಯರಲ್ಲಿ ದೇವರು ಯಾವತ್ತೂ ಭೇದ ಮಾಡೋದಿಲ್ಲ. ಅವನು ಯಾವತ್ತೂ ಮನುಷ್ಯನ ದೇಹದಲ್ಲಿ ಅಥವಾ ಅವನು ಬಡವ ಶ್ರೀಮಂತನೆಂದು ನೋಡೋದಿಲ್ಲ. ಇವತ್ತು ನನ್ನ ಅಜ್ಜಿ ಮನೆಗೆ ಬಂದರು. ನಾನು ಮತ್ತೆ ಕವಿತಾ ಅಜ್ಜಿ ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಂಡೆವು. ಅಜ್ಜಿ ನಮ್ಮಿಬ್ಬರನ್ನು ಒಟ್ಟಿಗೆ ನೋಡಿ ತುಂಬ ಖುಷಿಯಲ್ಲಿ ಅವಳ ಕಣ್ಣಿಂದ ಆನಂದ ಬಾಷ್ಪ ಹರಿಯುತ್ತಿತ್ತು. ಇದು ಇವತ್ತಿನ ಕಥೆಯಾಗಿತ್ತು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.